Bengaluru ಉತ್ತರ ತಾಲೂಕಿನ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಅಧ್ಯಕ್ಷರಾಗಿ DMM ಗೌಡ್ರು ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಅದು ಅಲ್ಲದೆ ಉಪಾಧ್ಯಕ್ಷರಾಗಿ ನಗರೂರಿನ ಪ್ರೇಮಾ ನರೇಂದ್ರ ಬಾಬು ಅವರು ಕೂಡ ಅವಿರೋಧ ಆಯ್ಕೆಯಾಗಿದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ಒಂದೇ ಕುಟುಂಬದ ಹಿಡಿತದಲ್ಲಿರುವುದು ಈ ತಾಲೂಕು ಸೊಸೈಟಿ. ಈ ಹಿಂದೆ DMM ಗೌಡ್ರು ಸೊಸೈಟಿಯ ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ರು. ಇಂದ ಸೊಸೈಟಿಯನ್ನ ಭದ್ರವಾಗಿ ಹಿಡಿದಿಟ್ಟುಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ D M Kumaraswamy, D M Nagaraju, D M Nagaraju ಸೇರಿದಂತೆ ಅವರು ಕುಟುಂಬದವರೇ ತಾಲೂಕು ಸೊಸೈಟಿ ಅಧ್ಯಕ್ಷರಾಗಿದ್ರು. ದೀರ್ಘಕಾಲದ ಬಳಿಕ ಮತ್ತೆ DMM ಗೌಡ್ರು ಸೊಸೈಟಿ ಅಧ್ಯಕ್ಷರಾಗುವ ಮೂಲಕ ಜಯಭೇರಿ ಬಾರಿಸಿದ್ದಾರೆ. ಆ ನಿಟ್ಟಿನಲ್ಲಿ ಡಿಎಂಎಂ ಕುಟುಂಬ ಬೆಂಗಳೂರು ಉತ್ತರ ಸೊಸೈಟಿಯಲ್ಲಿ ಹೊಸ ದಾಖಲೆಯನ್ನೇ ಬರೆದಿದೆ. ಇನ್ನು ಒಂದೇ ಕುಟುಂಬದ ಹಿಡಿತದಲ್ಲಿದ್ರೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ. ಡಿಎಂ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಅತ್ಯುತ್ತಮ ಕಚೇರಿ ಕಟ್ಟಡವನ್ನ ಕಟ್ಟಿಸಿದ್ದು ವಿಶೇಷವಾಗಿದೆ. ಒಟ್ನಲ್ಲಿ ನೂತನ ಅಧ್ಯಕ್ಷ DMM ಗೌಡ್ರಿಗೆ ಅವರ ಅಭಿಮಾನಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ.
ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಸಂಘದ ಅಧ್ಯಕ್ಷನಾಗಿ ಸಿದ್ದಯ್ಯ ರೋಡಿಯಲ್ಲಿ ಸಿದ್ದಯ್ಯ ರೋಡ್ನಲ್ಲಿದ್ದಂಥ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈಗ ಈ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಈ ಸಂಘವು ಹಿಂದಿನ ಸ್ಥಿತಿಯಲ್ಲಿ ನಾನು ಇಪ್ಪತ್ತೈದು ವರ್ಷ ಹಿಂದೆ ಅಧ್ಯಕ್ಷನಾಗಿದ್ದಾಗ ಭಾಳ ಹೀನಾಯ ಸ್ಥಿತಿಯಲ್ಲಿದ್ದದನ್ನು ಸಂಘವನ್ನು ಇವತ್ತು ಉನ್ನತ ಮಟ್ಟಕ್ಕೆ ತಂದು, ಆಮೇಲೆ ಬೆಂಗಳೂರು ಉತ್ತರ ತಾಲೂಕು ಅಂತ ಇದ್ದಿದ್ದನ್ನ ಯಲಹಂಕ ಕ್ಷೇತ್ರವಾಗಿ ಆದಾಗ ಯಲಹಂಕದವ್ರಿಗೆ ಭಾಗ ಕೊಟ್ಟು ಇವತ್ತಿದು ಬೆಂಗಳೂರು ಉತ್ತರ ತಾಲೂಕು ಎರಡು ಸೊಸೈಟಿ ಆಯಿತು. ಅವ್ರಿಗೆ ಅರ್ಧ ಭಾಗ ಕೊಟ್ಟು ಇಲ್ಲಿ ಅರ್ಧ ಕೊಟ್ಟು ಇಲ್ಲಿ ಜಾಗ ಮಾಡಿ ಎಲ್ಲ ಮಾಡಿದ್ದೀವಿ. ಈ ಸಂಸ್ಥೆಯನ್ನು ಒಳ್ಳೆಯ ನಿರ್ದೇಶಕರು ಸಿಕ್ಕಿದ್ದಾರೆ, ಉನ್ನತ ಮಟ್ಟಕ್ಕೆ ತಗೊಂಡೋಗ್ತೀವಿ ಅಂತ ಹೇಳ್ತಾ.
ನಿಮ್ಮ ಅವಧಿಯಲ್ಲಿ ಏನಾದರೂ ಬದಲಾವಣೆ ನಿರೀಕ್ಷೆ ಮಾಡ್ಬೋದಾ ಅಂತ?
ನನ್ನ ಅವಧಿಯಲ್ಲಿ ಏನು ಬದಲಾವಣೆ, ಎಲ್ಲ ಡೈರೆಕ್ಟರು ಸಹಕಾರ ಕೊಟ್ಟರೆ ಒಂದು ಗೋಡನ್ ಮಾಡೋಣ ಅಂತ ಇದ್ದೀನಿ.
ಹಾಂ.
ಗೋದಾಮು ಮಾಡಿ ನಾನು ಸಿಬ್ಬಂದಿ ವರ್ಗಕ್ಕೆಲ್ಲ ಒಳ್ಳೆತನವಾಗಿ ಅವ್ರಿಗೆ ವೇತನ ಸಿಗೋ ರೀತಿಯಲ್ಲಿ ನೋಡ್ಕೊಂಡು ಮಾಡೋಣ ಅಂತ, ಅವ್ರು ಒಳ್ಳೆ ಕೆಲಸ ತಗೊಂಡು ಮಾಡೋಣ ಅಂತ ಇದ್ದೀನಿ.
ಹ್ಮ್ ಹ್ಮ್.
ಧನ್ಯವಾದ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.